ತಾವೆಲ್ಲ ಭಾಳಷ್ಟು ದೂರದಿಂದ ಕಾಖಂಡಿಕಿ ಗ್ರಾಮದಿಂದ ಇಲ್ಲಿಗೆ ಬಂದಿರಿ. ಮತ್ತು ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಅಂತಿಮ ಪ್ರವಚನ ಕಾಖಂಡಿಕೆಯಲ್ಲಿ ಆಯಿತು. ಮತ್ತು ತಾವು ಸೇವೆಯನ್ನು ಭಾಳಷ್ಟು ಮನಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಮಾಡಿದ್ರಿ. ನಿಮ್ಮ ಸೇವೆ ಬಹಳ ಶ್ಲಾಘನೀಯ. ಎಲ್ಲರೂ ಕೂಡ ನೆನಪು ಮಾಡ್ತಾ ಇದ್ದಾರೆ. ಪ್ರತಿನಿತ್ಯ ಹತ್ತಾರು ಸಾವಿರ ಜನರಿಗೆ ಪ್ರಸಾದವನ್ನು ಮಾಡಿಸಿದ್ರಿ. ಮತ್ತು ಇದು ಬಿಳಿಗಿರಿ ರಂಗನ ಬೆಟ್ಟ. ಈ ಬಿಳಿಗಿರಿ ರಂಗನ ಬೆಟ್ಟ ಅಂದರೆ ರಂಗಸ್ವಾಮಿ, ವಿಷ್ಣು ಪರಮಾತ್ಮನೇ ರಂಗಸ್ವಾಮಿ ರೂಪದಲ್ಲಿ ಇಲ್ಲಿ ವಾಸ ಮಾಡಿದ್ದಾನೆ. ಇದಕ್ಕಿಂತ ಮೊದಲು ನೀವು ಅಲ್ಲಿ ಗಂಗಾಧರೇಶ್ವರ ಮಂದಿರ ಅಂತದ, ಸ್ವಯಂ ಶಿವನೇ ಉದ್ಭವ ಆದಂಥ ಲಿಂಗದ ಒಂದು. ಅಲ್ಲಿ ಲಿಂಗ ಶಿವನು ದರ್ಶನಕ್ಕಾಗಿ ವಶಿಷ್ಠ ಮಹರ್ಷಿಗಳು ಮತ್ತು ವಿಷ್ಣು ಪರಮಾತ್ಮ ಇಬ್ಬರು ಕೂಡಿ ಇಲ್ಲಿಗೆ ಬರ್ತಾರೆ. ಬಂದು ಶಿವನ ದರ್ಶನ ಆದ ಬಳಿಕ ಅವ್ರು ಏನು ಕೇಳ್ತಾರಂದ್ರೆ, ನಾನು ಇಲ್ಲಿರಬೇಕು, ಅದಕ್ಕಾಗಿ ನನಗೆ ಈ ಸ್ಥಾನದಲ್ಲಿ ಕೊಡಿ ಅಂತ ಕೇಳ್ತಾರಂತ. ಆಗ ಆಯಿತು ಅಂತ ತಿಳ್ಕೊಂಡು ಶಿವ ಇಲ್ಲಿ ರಂಗಸ್ವಾಮಿಗೆ ಇಲ್ಲಿ ಇರಲಿಕ್ಕೆ ಇದು ಅಪ್ಪಣೆ ಮಾಡ್ತಾರಂತ ಹೇಳ್ತಾರೆ. ಆದರೆ ಗಂಗಾಧರೇಶ್ವರ ಮಂದಿರ ದರ್ಶನ ಮಾಡಿಕೊಂಡು ಯಾರು ಈ ರಂಗಸ್ವಾಮಿ ದರ್ಶನ ಮಾಡ್ತಾರ ಅವ್ರ ಮನೋ ಇಚ್ಛೆಗಳೆಲ್ಲ ಪೂರ್ಣ ಆಗ್ತಾವಂತ ತಿಳ್ಕೊಂಡು ಹೇಳ್ತಾರೆ. ಅದಕ್ಕಾಗಿ ಈ ಎರಡು ಪ್ರಾಚೀನವಾದಂಥ ಸ್ಥಾನ ಇವು. ಇನ್ನೊಂದು ಇಲ್ಲಿ ನಿಮಗೆ ಚಂಪಕವನ ಅಂದ್ರೆ ಸಂಪಿಗೆ ವನ ಅಂತದ. ಅದು ಬಹುತೇಕ ಒಂದು 3-4 ಸಾವಿರ ವರ್ಷದ ಹಿಂದಿನ ಒಂದು ದೊಡ್ಡ ವೃಕ್ಷದ. ಅಲ್ಲಿ 101 ಸಣ್ಣ ಸಣ್ಣ ಲಿಂಗ ಅದಾವ. ಅಲ್ಲಿ ಏನಂತಂದ್ರೆ ಪರಶುರಾಮರು ತನ್ನ ತಾಯಿ ಹತ್ಯೆ ಮಾಡಿದ ಬಳಿಕ ದೋಷ ಆಗ್ತದ. ಆ ದೋಷ ನಿವಾರಣೆಗಾಗಿ ಸ್ಥಾನದಲ್ಲಿ ಬಂದು ತಪಸ್ಸು ಮಾಡಿರೋದಕ್ಕಾಗಿ ಸರ್ವ ದೋಷಗಳು ನಿವಾರಣೆಯಾಗಿ ಮಹಾನ್ ಯೋಗಿ ಆಗ್ತಾನ ಪರಶುರಾಮ ಇಲ್ಲಿ. ಅದಕ್ಕಾಗಿ ಒಂದು ಕಡೆ ಗಂಗಾಧರೇಶ್ವರ ರಂಗಸ್ವಾಮಿ, ಮತ್ತೊಂದು ಕಡೆ ಪರಶುರಾಮರು ತಪಸ್ಸು ಮಾಡಿದಂಥ ಇದು ಕ್ಷೇತ್ರ. ಅದಕ್ಕಾಗಿ ಇಲ್ಲಿ ನೀವು ಕುಳಿತಾಗ ನಾಲ್ಕು ಕಡೆ ನಿಮಗೆಲ್ಲ ಎತ್ತರವಾದಂಥ ಸ್ಥಾನ ಇದು. ಇಲ್ಲಿ ಮೋಡಗಳು ಬರ್ತವೆ, ಮಳೆ ಆದಾಗ ಇಲ್ಲಿ ವಿಶೇಷ ಹೆಚ್ಚು ಮಳೆ ಆಗ್ತಿದೆ. ಮತ್ತು ಈ ಅಭಯಾರಣ್ಯದಲ್ಲಿ ಈ ಕಡೆ ಕೊಳ್ಳೇಗಾಲ, ಈಗ ಮಲೆ ಮಹದೇಶ್ವರ ಬೆಟ್ಟದ ಒಂದೇ ಬೆಟ್ಟ ಇದು. ಇದು ಇನ್ನು ಸ್ವಲ್ಪ ಈ ಕಡೆ ನಾವು ನಾಳೆ ತೋರಿಸ್ತೀನಿ, ಊಟಿ ಬೆಟ್ಟನೂ ಇಲ್ಲೇ ಕಾಣಿಸ್ತದ. ಇದು ಎಲ್ಲ ಬೆಟ್ಟಗಳನ್ನು ಇಲ್ಲಿ ಕಾಣಿಸ್ತಿವೆ. ಮತ್ತು ಇದು ಯಾವಾಗಲೂ ತಂಪಾಗಿರುವಂಥ ವಾತಾವರಣ. ಮತ್ತು ಇಲ್ಲಿ ಬೇಸಿಗೆಯಲ್ಲಿ ಜನ ಹೆಚ್ಚು ಬರ್ತಾ ಇರ್ತಾರ. ಇಲ್ಲಿ ಯಾರು ರಂಗಸ್ವಾಮಿ ದರ್ಶನ ಮಾಡ್ತಾರೋ ಅವರಿಗೆ ತಿರುಪತಿ ವೆಂಕಟೇಶ್ವರ ದರ್ಶನಕ್ಕೆ ಸಮ ಅಂತ ಹೇಳ್ತಾರೆ ಇದಕ್ಕೆ.
ಅದಕ್ಕೆ ಇಲ್ಲಿ ದರ್ಶನ ಮಾಡಿದ್ರೆ ವೆಂಕಟೇಶ್ವರ ತಿರುಪತಿ ದರ್ಶನ ಆದಂತೆ ರಂಗಸ್ವಾಮಿದು. ಮತ್ತು ಇಲ್ಲಿ ಬಹಳಷ್ಟು ಆತನ ಲೀಲೆಗಳಿವೆ ವಿಷ್ಣು ಪರಮಾತ್ಮನ. ಅದಕ್ಕಾಗಿ ಇಂಥ ಒಂದು ಕ್ಷೇತ್ರದಲ್ಲಿ ಯಾವಾಗಲೂ ಇಲ್ಲಿ ಆನೆಗಳು, ಸಿಂಹ ಒಂದು ಬಿಟ್ಟು ಎಲ್ಲ ಅದಾವ ಇಲ್ಲಿ. ಕಾಡು ಪ್ರಾಣಿಗಳು, ಹುಲಿಗಳು, ಕರಡಿಗಳು ಮತ್ತು ಕಾಡೆಮ್ಮೆಗಳು, ಎಲ್ಲ ಥರದ ಪ್ರಾಣಿಗಳು ಇಲ್ಲಿವೆ. ಮತ್ತು ಸಂಜೆ 6 ಗಂಟೆಯಿಂದ ಒಳಗಡೆ ಬರೋಕ್ಕೆ ನಿಷಿದ್ಧ ಇದೆ. ಮುಂಜಾನೆ 6 ತನಕ ಒಳಗೆ ಹೋಗಂಗಿಲ್ಲ ಹೊರಗೆ. ಮತ್ತು ಇಲ್ಲಿ ಒಂದು ಸೋಲಿಗೆ ಸಮಾಜ ಇದೆ ಹೆಚ್ಚು, ಇವ್ರೇನದಾರಲ್ಲ, ಇವ್ರದ್ದೇ ಆದಂಥ ಒಂದು ಜನಪದ ಸಂಸ್ಕೃತಿ ಇದೆ, ಇವ್ರದ್ದೇ ಆದಂಥ ಒಂದು ಜೀವನ ಪದ್ಧತಿ ಬೇರೆ ಇದೆ ಇವ್ರದ್ದು. ಇವರು ಹೇಗಂದ್ರೆ ಭಾಳ ಈ ಜನರದ್ದು ಒಂದು ನಿಮಗೆ ಘಟನೆ ಹೇಳ್ಬೇಕಂದ್ರೆ, ಗೋರ್ಕನ್ ಅಂತ ಅವರು ರಾತ್ರಿ ಸಮಯ, ನಿಮ್ಮದು ಹೆಂಗೆ ಜನಪದ ಸಂಸ್ಕೃತಿ ಅದ, ಅವ್ರದ್ದು ಇಲ್ಲೊಂದು ಗೋರ್ಕನ್ ಸಂಸ್ಕೃತಿ ಅಂತದ. ರಾತ್ರಿ ಸಮಯದಲ್ಲಿ ಬೆಂಕಿ ಹಾಕಿ ಅವರು ಆ ಬೆಂಕಿ ಮಧ್ಯದಲ್ಲಿ ಎಲ್ಲರೂ ಹಿಂಗೆ ಕೂಡ್ತಾರೆ ಸುತ್ತ, ಆ ತಪ್ಪಲುಗಳೆಲ್ಲ ಮೈಗೆ ಎಲ್ಲ ಕಟ್ಟಿಕೊಂಡು ಕುಣಿತಾರ, ಹಾಡಾಡ್ತಾರ. ಇಲ್ಲಿ ನಡೀತಾ ಇರ್ತಾವ. ಆದ್ರೆ ಈಗ ಮೊದಲಿನ ಕಾಲದಲ್ಲಿ ಸ್ವಲ್ಪ ಬೇರೆ ಇತ್ತು, ಈಗ ಸ್ವಲ್ಪ ಬದಲಾಗಿದೆ. ಮೊದಲು ಏನಂತಂದ್ರೆ ಸುತ್ತಮುತ್ತ ಎಲ್ಲ ಊರಿನ ಜನ ಇಲ್ಲಿಗೆ ಬರ್ತಿದ್ರು. ಬಂದಾಗ ಅಲ್ಲಿ ಊರಿನ ಯುವಕರು ಕೂಡ ಗೋರ್ಕನ ಸಂಸ್ಕೃತಿಯಲ್ಲಿ ಇರ್ತಿದ್ರು. ಆದ್ರೆ ಯಾರು ಚೆನ್ನಾಗಿ ನೃತ್ಯ ಮಾಡ್ತಾರ ಅಂದ್ರೆ ಅವ್ರದ್ದೇ ಆದಂಥ ನೃತ್ಯ, ಆ ನೃತ್ಯ ಮಾಡಿ ಭಾಳ ಪಸಂದಾಯಿತು ಅಂದ್ರೆ ಹುಡುಗಿಗೆ, ಎಲ್ಲ ಹುಡುಗಿಯರು ಇರ್ತಾರ, ಆ ಹುಡುಗನಿಗೆ ಹಿಂದಿನಿಂದ ಸಣ್ಣದೊಂದು ಕಲ್ಲು ಒಗಿತಾರೆ ಹಿಂಗೆ. ಅವಾಗ ಆ ಹುಡುಗ ಬಂದು ಕೇಳ್ತಾನ, ಹುಡುಗಿ ಹೇಳ್ತಾರ ನಮಗೆ ಪಾಸ್ ಆಯ್ತು ಅಂತ. ಪಾಸ್ ಆಯ್ತು ಅಂದ್ರೆ ಇಬ್ಬರು ಒಂದಿನ ಕಾಡಿನಾಗ ಹೋಗಿ ಬಂದ್ರಂದ್ರೆ ಮದುವೆ ಆದಂಗೆ ಇಷ್ಟೇ. ಇಲ್ಲಿ ಕಾಡಿನ ದೇವ್ರಿಗೆ ಹೋಗ್ತಾರ, ಅವ್ರ ದೇವ್ರು ಇಲ್ಲಿ ಕಾಡಿನ ದೇವರು. ಈಗೂ ಕಡೆ ಈಗೇನಾದ್ರೂ ಬಾಳೆಹಣ್ಣು ಉತ್ತು ತೆಗಿತಾರ, ಕಲ್ಲು ಸಣ್ಣ ಕಲ್ಲೋಗೆಲ್ಲ. ಈಗ ಅವ್ರದ್ದಾದಂಥ ಒಂದು ಸಂಸ್ಕೃತಿ. ಮತ್ತು ಇವರು ರಾತ್ರಿ ಸಮಯ 7ರ ಮುಂದೆ ಹೊರಗೆ ಇವ್ರು ಓಡಾಡಲ್ಲ. ಆ ಬಳಿಕ ಇಲ್ಲಿ ಏನಿದೆ ಅಂತಂದ್ರೆ ಇಲ್ಲಿ ಒಂದು 2-3 ಜಾತ್ರೆಗಳಾಗ್ತವ. ಮಧ್ಯಾಹ್ನ 12 ಅನ್ನೋದ್ರಾಗ ಎಲ್ಲ ಮುಗಿದ್ಬಿಡ್ತವೆ ಜಾತ್ರೆಯಲ್ಲಿ. ಮತ್ತು ಈ ಜನರ ಸಂಸ್ಕೃತಿ ಒಂದು ವೈಶಿಷ್ಟ್ಯವಾದದ್ದು. ಬೆಳಗ್ಗೆ ಅವರು ಆಡು ಕುರಿ ತಗೊಂಡು ಕಾಡಿನಲ್ಲಿ ಹೋದ್ರಂದ್ರೆ ಬೆಳಗ್ಗೆ 8ಕ್ಕೆ ಹೋಗಿ 3ಕ್ಕೆ ವಾಪಸ್ ಬರಲೇಬೇಕು ಅವರು. ಮತ್ತು ಅವರು ಹೇಗೆ ನೀವು ಸ್ಕೂಲ್ ಡ್ರೆಸ್ ಹಾಕ್ಕೊಂಡು ಹೋಗ್ತೀರಿ, ಆಫೀಸ್ ಡ್ರೆಸ್ ಹಾಕ್ಕೊಂಡು ಹೇಗೆ ಹೋಗ್ತೀರಿ, ಅವ್ರದ್ದೇ ಆದಂಥ ಕಾಡು ಡ್ರೆಸ್ ಹಾಕ್ಕೊಂಡು ಹೋಗ್ತಾರೆ. ಅದನ್ನ ತೊಳೆಯಂಗಿಲ್ಲ, ಒಟ್ಟು ಅದನ್ನ ತೊಳೆಯಂಗಿಲ್ಲ ಆ ಬಟ್ಟೆ. ಯಾಕಂದ್ರೆ ಈ ಕಾಡಿನಾಗ ಹೋದಾಗ ಅಲ್ಲಿ ಎಲ್ಲ ಅವ್ರಿಗೆ ಆನೆಗಳು ಅದೆಲ್ಲ ಕಾಣಿಸ್ತಾವ. ಅದು ಇದು ಒಂದು ಕಾಡು ಪ್ರಾಣಿ ಅಂತ ತಿಳ್ಕೊಂತಾವು. ಅದಕ್ಕಾಗಿ ಅವು ತೊಳೆಯಂಗಿಲ್ಲ. ನೀವು ತೊಳೆದು ಸೇಂಟ್ ಹಾಕೊಂಡು ಹೋದ್ಗಳೇ ಅವು ವಾಸಕ್ಕೆ ಬೇಗ ಬರ್ತಾವ. ಈ ಜನರು ಈ ಥರ ಒಂದು ಸಂಸ್ಕೃತಿ ಇದೆ. ಮತ್ತು ಅವ್ರದ್ದು ಇನ್ನೊಂದು ಏನಿದೆ ಅಂದರೆ, ಕಾಡು ಪ್ರಾಣಿಗಳು 1 ಕಿಲೋಮೀಟರ್ ಸುತ್ತ ಆಸ್ಪಾಸು ಸುತ್ತ ಇದ್ರೆ ಅವ್ರು ಬರೀ ವಾಸನೆ ಮೇಲೆ ಗುರ್ತಿಡ್ತಾರೆ. ಈಗ ನಿಮಗೆ ಗುರ್ತು ಹಿಡಿಯೋಕ್ಕಾಗಲ್ಲ. ಅವ್ರಿಗೇನಂದ್ರೆ ಅವ್ರದ್ದು ವಾಸನದ ಮೇಲೆನ ಗುರ್ತು ಹಿಡ್ದು ಇಲ್ಲಿ ಪ್ರಾಣಿ ಇದಾವಂತ ಅಲ್ಲಿ ಹೋಗಲ್ಲ ಅವರು.
ಈ ಥರ ಇಲ್ಲೊಂದು ಸಂಸ್ಕೃತಿ ಇದೆ. ಅದಕ್ಕಾಗಿ ಇದು ರಂಗಸ್ವಾಮಿ ರೂಪದಲ್ಲಿ. ಇನ್ನೊಂದೇನೆಂದರೆ, ಶಿವನಿಂದ ವರ ಪಡೆದುಕೊಂಡು ಭಸ್ಮಾಸುರ ಎಲ್ಲರಿಗೂ ನಾಶ ಮಾಡುವಂಥ ಸಂದರ್ಭದಲ್ಲಿ ವಿಷ್ಣು ರಂಗಸ್ವಾಮಿ ರೂಪದಲ್ಲಿ ಮೋಹಿನಿ ಅವತಾರ ತಾಳಿದ್ದಿಲ್ಲ ಅಂತ ಹೇಳ್ತಾರೆ. ಮೋಹಿನಿ ಅವತಾರ ತಾಳಿ ಭಸ್ಮಾಸುರನ ನಾಶ ಮಾಡಿದ ಸ್ಥಾನ ಅಂತಲೂ ಕರೀತಾರೆ ಇದಕ್ಕೆ. ಈ ಥರ ಇದು ರಂಗಸ್ವಾಮಿಯ ಲೀಲೆಗಳು ಅನಂತವಾಗಿವೆ. ಅದಕ್ಕಾಗಿ ತಾವು ಈ ಪವಿತ್ರ ಕ್ಷೇತ್ರಕ್ಕೆ ಈ ಎತ್ತರವಾದ ಪ್ರದೇಶದಲ್ಲಿ ತಾವು ಬಂದ್ರಿ. ಎಲ್ಲರೂ ಈಗ ದರ್ಶನ ಮಾಡೋದು ಇದು. ಯಾಕಂದ್ರೆ ಇದು ಸಂಜೆ 6 ಗಂಟೆಗೆ ಬಂದ್ ಮಾಡಿಬಿಡ್ತಾರೆ ಇದನ್ನು. ಮತ್ತೆ ಅದಕ್ಕೆ ಚಾವಿ ಈಗ ತಗೊಂಡು ನೀವೆಲ್ಲ ಇದು ಸುತ್ತಮುತ್ತ ನೋಡ್ಲಿಕ್ಕೆ ಇದು ಸಿಕ್ತು ನಿಮಗಿನ್ನೂ. ಇಲ್ಲಿ ಚಾಮುಂಡಿ ಬೆಟ್ಟ ಕಾಣಿಸ್ತದೆ, ಚಾಮರಾಜನಗರ, ಊಟಿ ಬೆಟ್ಟ ಎಲ್ಲ ಕಾಣಿಸ್ತಿವೆ. ಅದು ನಾಳೆ ನೋಡೋಣ. ಇಷ್ಟು ಈ ರಂಗಸ್ವಾಮಿಯ ಒಂದು ವಿಶೇಷ ಲೀಲೆಗಳು. ಈಗ ಅಲ್ಲಿ ನಿಮಗೆಲ್ಲ ಸರಿಯಾಗಿ ನೀವು ನಮ್ಮ ಹಿಂದೆ ಬಂದ್ರಂದ್ರೆ ಪೂಜಾರಿಗೆ ಹೇಳಿ ನಿಮ್ಗೆ ನೀವು ಆರಾಮ್ ದರ್ಶನ ಮಾಡಿಸ್ತೀನಿ. ಗಡಬಡ ಮಾಡಬೇಡಲ್ಲಿ, ಎಲ್ಲರೂ ಪ್ರಸಾದ ದರ್ಶನ. ಇದು ನಿಮ್ಮ ಊರಿಂದು ಒಂದು ಇತಿಹಾಸ ಇದೆ. ಕಾಖಂಡಿಕರು ಸೂಫಿ ಸಂತರು ಬಂದು ಹೋಗಿದ್ದಾರೆ ಮತ್ತು ಭಾಳ ಜನ ಅಲ್ಲಿ ಸಂತರೆಲ್ಲ ಮೊದಲಿಂದ ಬಂದು ಹೋಗಿದ್ದಾರೆ. ಆ ಕ್ಷೇತ್ರದಿಂದ ನೀವು ಇಷ್ಟು ಜನ ಕೂಡಿಕೊಂಡು ಭಾಳ ದೂರದಿಂದ ಬಂದ್ರಿ. ನಾವು ಈಗ ನಿಮ್ಮ ಕಾಖಂಡಿಕೆ ಬಂದ ಬಳಿಕ ಡೆಲ್ಲಿ ಕಡೆ ಒಂದ್ಸಲ ಹೋಗಿ ಬಂದವ್ರು ಇಲ್ಲೇ ಉಳಿದ್ವಿ. ನಮ್ಗೆ ಈ ಕ್ಷೇತ್ರ ಭಾಳ ಇಷ್ಟ ಆಯಿತು. ಯಾಕಂದ್ರೆ ಇಲ್ಲಿ ಭಾಳ ನಮ್ಮದು ಇನ್ನೊಂದು ಈಗ ಬಂದ್ರಲ್ಲ, ಅದನ್ನು ಸ್ವಸ್ಥ ನೋಡ್ತೀವಿ JSS. ಇನ್ನೊಂದಿದೆ ಅಲ್ಲಿ, ನಾಳೆಗೆ ಹೋಗೋಣ್ರಿ ಬೆಳಗ್ಗೆ. ನಮ್ಮ ಆಶ್ರಮದ ಇತಿಹಾಸ ಅಲ್ಲೇ ಕುಂದ್ರಿಸಿ ಹೇಳ್ತಾರೆ ನಿಮಗೆ. ಅದು ವಿಶೇಷದಲ್ಲಿ ಅದು ನಮ್ಮದು ಅಂತಾರಾಷ್ಟ್ರೀಯ ಆಶ್ರಮ, ವಿದೇಶಿಗರು ಹೆಚ್ಚು ಬರ್ತಾರೆ ನಮ್ಮಲ್ಲಿ. ಅದನ್ನ ನಾಳೆ ಅದ್ರ ಬಗ್ಗೆ ಹೇಳ್ತೀನಿ. ಈಗೆಲ್ಲರೂ ದರ್ಶನ ಮಾಡೋಕೆ ಹೋಗೋಣ್ರಿ.